ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಕೂಡ ರಿಲೀಸ್ ಆಗಿತ್ತು. ಆ್ಯಂಡ್ ಅದ್ರ ಬಗ್ಗೆ ಜಾಸ್ತಿ ಮಾತಾಡಕ್ಕೆ ಹೋಗಲ್ಲ, ಅದು ಬಿಟ್ಟು ಮಾತಾಡುವಂಥ ವಿಷಯಗಳು ಸಿಕ್ಕಾಪಟ್ಟಿದೆ. ಸೊ ಅದ್ರ ಬಗ್ಗೆ ಮಾತಾಡೋಣ. ಆ್ಯಂಡ್ ಕಿಚ್ಚನ ಪಂಚಾಯತಿ ನಾಳೆ ಇರುವಂಥದ್ದು. ಆ್ಯಂಡ್ ಸೊ ಕಿಚ್ಚನ ಪಂಚಾಯತಿನಲ್ಲಿ ಏನೇನು ಕ್ವಶನ್ಸ್ಗಳು ಬರ್ಬೋದು ಆ್ಯಂಡ್ ಏನೇನು ಬಗ್ಗೆ ಮಾತಾಡಬೇಕು ಆ್ಯಂಡ್ ಯಾರ್ಯಾರನ್ನ ಕ್ಲಾಸ್ ತೊಗೊಬೇಕು ಅನ್ನೋದ್ರ ಬಗ್ಗೆ ಚಿಕ್ಕದಾಗಿ ಒಂದು ಡಿಸ್ಕಷನ್ ಮಾಡ್ಕೊಂಡು ಬರೋಣ. ಸೊ ಏನಕ್ಕೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಬಿಗ್ ಬಾಸ್ ಮನೆ ಒಳಗಡೆಗೆ ಏನೇನು ಆಗ್ತಿದೆ ಅಂತ ಆಲ್ರೆಡಿ ಗೊತ್ತಿದೆ ನಿಮಗೆ. ಕೆಲವೊಂದು ಟಾರ್ಗೆಟ್ಗಳು, ಸೊ ಪರ್ಸನಲ್ ಟಾರ್ಗೆಟ್ ಎಲ್ಲ ನಡೀತಾ ಇದೆ. ಸೊ ಅದು ತುಂಬ ದೊಡ್ಡ ನಾವೇ ಸಾಚಗಳಿದ್ದೀವಿ ಅನ್ನೋ ರೇಂಜಿಗೆ ಆಡೋವಂಥ ಒಂದು ಕಂಟೆಸ್ಟೆಂಟ್ಗಳ ಕಡೆಯಿಂದ, ಅಂದರೆ ನಾನೇ ಬಿಗ್ ಬಾಸ್ ಅನ್ನೋ ರೇಂಜಿಗೆ ಅಲ್ಲಿ ಕೆಲವರು ನಡವಳಿಕೆ ಕಾಣಿಸ್ತಾ ಇದೆ. ಸೊ ಅದನ್ನು ಪ್ರವೋಕ್ ಕೂಡ ಮಾಡ್ತಾರೆ. ಓಕೆ, ನಾನು ಯಾವುದೋ ಒಂದು ಕಮೆಂಟ್ ನೋಡ್ತಾ ಇದ್ದೆ, ಒಂದಲ್ಲ ಒಂದು ಎರಡು ಮೂರು ಕಮೆಂಟ್ ನೋಡಿದ್ದೀನಿ. ಏನಂತಂದರೆ, ನೀನು ಆಲ್ರೆಡಿ 3 ವರ್ಷದಿಂದ ಬಿಗ್ ಬಾಸ್ ಕವರ್ ಮಾಡ್ತಿದ್ದೆ ಗುರು, ನಿಮ್ಗೆ ಗೊತ್ತಿಲ್ವಾ ಹೆಂಗೆ ನಡೆಯುತ್ತೆ ಏನು ಎತ್ತ ಅಂತ ಹೇಳ್ಬೇಕು. ಓಕೆ, ಗೊತ್ತಿದೆ ನನಗೆ. ಅಂಥವ್ರನ್ನೇ ಕೆಲವು ಸ್ವಲ್ಪ ಅಲ್ಲಿ ಬೆಳೆಸ್ತಾರೆ, ಆಮೇಲೆ ಅವ್ರನ್ನ ಸ್ವಲ್ಪ ಕೊಬ್ಬಿಸ್ತಾರೆ. ಸೊ ಅದಾದಮೇಲೆ ಅವ್ರನ್ನ ವಿನ್ ಅಂತೂ ಮಾಡೋದಿಲ್ಲ, ಬಟ್ ಆದರೂ ಕೂಡ TRPಗೋಸ್ಕರ ಅವ್ರನ್ನ ಯೂಸ್ ಮಾಡ್ಕೊತಾರೆ, ಗೊತ್ತಿದೆ ನನಗೆ. ಬಟ್ ಆದರೂ ಕೂಡ ಕ್ವಶನ್ ಮಾಡಬೇಕು ಗುರು. ನಾವು ಕ್ವಶನ್ ಮಾಡಿಲ್ಲ ಅಂತಂದರೆ ಈ ಥರ ಏನಾಗುತ್ತೆ ಅಂದರೆ, ಒಬ್ಬರ ಒಂದು ತೇಜೋ ವಧೆ ಅನ್ನೋ ರೀತಿಯಲ್ಲಿ ಆಗುತ್ತೆ. ಸೊ ನಾನು ನೋಡಿದ್ದೀವಿ, 3 ಸೀಸನಿಂದ ನೋಡ್ಕೊಂಡ್ ಬರ್ತಾ ಇದೀವಿ, ವಿನಯ್ ಗೌಡ ಸೀಸನಿಂದ ನೋಡ್ಕೊಂಡ್ ಬರ್ತಾ ಇದ್ದೀನಿ ನಾನು. ಓಕೆ, ಸೊ ವಿನಯ್ ಗೌಡನೇ ಕೆಲವು ವಿಚಾರದಲ್ಲಿ ಸಪೋರ್ಟ್ ಮಾಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ನನಗೆ ಸಿಕ್ಕಾಪಟ್ಟೆ ನೆಗೆಟಿವ್ ಬಂತು ನನಗೆ. ನನ್ನ ಅದೇ ವರ್ಷ ನಾನು ಸ್ಟಾರ್ಟ್ ಮಾಡಿರುವಂಥದ್ದು ಬಿಗ್ ಬಾಸ್ ರಿವ್ಯೂ ಆ್ಯಂಡ್ ರಿಯಾಕ್ಷನ್ಗಳನ್ನ. ಸೊ ಫಸ್ಟ್ ವರ್ಷನೇ ನಾನು ವಿನಯ್ ಗೌಡಗೆ ಸಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ 1-2 ವೀಕ್ ಆದಮೇಲೆ. Because ಆ ಮನುಷ್ಯನ ಹತ್ರ ಆಟ ಇದೆ, ಬಿಗ್ ಬಾಸ್ ಅನ್ನುವಂಥ ಒಂದು ಆಟ. ಬಟ್ ಕೆಲವೊಂದು ಅವಾಚ್ಯ ಶಬ್ದಗಳು ಬಂದಾಗ ನಾನು ಅವನಿಗೆ ಕ್ವಶನ್ ಕೂಡ ಮಾಡಿದ್ದೀನಿ. ಕೊನೆಗೆ ಏನಾಯಿತು ಅಂತಂದರೆ, ಅವನಿಗೆ ಗೊತ್ತಾಯಿತು, ಮೀನ್ಸ್ ಅವನು ಏನಕ್ಕೆ ಬಂದಿದ್ದಾನೆ ಬಿಗ್ ಬಾಸ್ಗೆ ಅನ್ನುವಂಥದ್ದು ಜನಗಳಿಗೂ ಕೂಡ ಅರ್ಥ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಅಂದರೆ ಅವನಿಗೆ ವಿಲನ್ ಅಂತ ಹೊರಗಡೆ ನಾನು ಯಾವ ರೀತಿ ಪೋರ್ಟ್ರೇ ಆಗ್ತಾ ಇದ್ದೀನಿ ಅಂತಂದಾಗ ಅವ್ನು ಸ್ಟಾಪ್ ಮಾಡ್ಕೊಂಡ್ಬಿಟ್ಟ. Because ಅವ್ನ ಆಟನ ಸೊ ಸ್ವಲ್ಪ ಸೈಲೆಂಟ್ ಮಾಡ್ಕೊಂಡ. ಸೊ ಅದು ಅವನಿಗೂ ಕೂಡ ಕೊನೆಗೆ ಹೆಲ್ಪ್ ಆಯ್ತಾ ಅಥವಾ ಅವನಿಗೆ ನೆಗೆಟಿವ್ ಆಯ್ತಾ ಅನ್ನೋದು ಬೇರೆ ವಿಷಯ. Because ಅವನ ಆಟ ಅಂತ ಆಡ್ತಾ ಇದ್ದ, ಬಟ್ ಅದರಲ್ಲಿ ಕೆಲವೊಂದು ಅವಾಚ್ಯ ಶಬ್ದ ಬಳಸ್ತಿದ್ನಲ್ಲ, ಅದು ತಪ್ಪು ಅಂತ ನಾನು ಸ್ಟಾರ್ಟಿಂಗ್ನ ಹೇಳ್ಕೊಂಡು ಬಂದೆ. ಕೊನೆಗೆ ಎಲ್ಲರೂ ಕೂಡ ಅವನು ಇಷ್ಟಪಡೋಕೆ ಸ್ಟಾರ್ಟ್ ಮಾಡಿದ್ರು. ಯಾವಾಗ ಅವನು ಆ ಒಂದು ಆಟನ ಕಡಿಮೆ ಮಾಡಿದಾಗ, ಮೀನ್ಸ್ ಆ ಶಬ್ದಗಳನ್ನ ಕಡಿಮೆ ಮಾಡಿದಾಗ. ಓಕೆ, ಅದೇ ರೀತಿಯಲ್ಲಿ ರಜತ್ ಇದರಲ್ಲೂ ಕೂಡ ಆಗೋಯ್ತು. ಅವನು ಕೂಡ ಆಟ ತುಂಬ ಚೆನ್ನಾಗಿ ಆಡ್ದ, ಸ್ಟ್ರೇಟ್ ಆಗಿ ಹೇಳ್ತಿದ್ದ ಎಲ್ಲ ಪ್ರತಿಯೊಂದು. ಕೆಲವೊಂದ್ರಲ್ಲಿ ತಪ್ಪು ಮಾಡ್ದ, ಭವ್ಯ ವಿಷಯದಲ್ಲಿ ಕೆಲವೊಂದು ಅದರಲ್ಲಿ ಅದನ್ನ ಸ್ಟ್ರೇಟ್ ಆಗಿ ಹೇಳಿಲ್ಲ. ಓಕೆ, ಅದು ಕೆಲವೊಂದು ತಪ್ಪಿರ್ಬೋದು. ಬಟ್ ಅಲ್ಲಿ ಸುರೇಶ್ಗೆ ಬೈದಾಗ ಕೂಡ ಅಷ್ಟೇ, ಅವಾಗಲೂ ಕೂಡ ಮಾತಾಡಿದ್ದೀನಿ ನಾನು. ಓಕೆ, ಎಂತೆಂಥ ಪದಗಳು ಆಡ್ದ ಅನ್ನುವಂಥದ್ದು ಅದಕ್ಕೂ ಕೂಡ ಪ್ರಶ್ನೆ ಮಾಡಿದ್ದೀನಿ. ಅಟ್ಲೀಸ್ಟ್ ಅದಾದಮೇಲೆ ಸ್ವಲ್ಪ ಕಡಿಮೆ ಆಯಿತು. ಓಕೆ, ಸೊ ಈ ಥರ ಕ್ವಶನ್ ಮಾಡಿಲ್ಲ ಅಂತಂದರೆ ಸರಿ ಹೋಗಲ್ಲ ಯಾವುದು ಕೂಡ. ಓಕೆ, ಅದು ಕಿಚ್ಚನ ಪಂಚಾಯತಿಗೆ ಕೂಡ ಎಫೆಕ್ಟ್ ಆಗಬೇಕು, ನಮ್ಮ ಮಾತುಗಳು ಹೋಗಿ ತಲುಪಬೇಕು. ಅವಾಗಲೇ ಅಲ್ಲಿ ಕಿಚ್ಚನ ಪಂಚಾಯತಿನಲ್ಲಿ ಹೋಗಿ ಈ ಥರ ಪ್ರಶ್ನೆಗಳು ಬರುವಂಥದ್ದು. ಓನ್ಲಿ ನಾನು ಮಾಡಿದೆ ಅಂತ ಹೋಗಿ ಅಲ್ಲಿ ಯಾರು ಕೇಳಲ್ಲ. ನಂತರ ಇನ್ನೂ ಸುಮಾರು ಜನ ಟ್ರೋಲ್ ಪೇಜಸ್ ಅದ್ರಾಗಿರ್ಬೋದು, ಮೀಮ್ ಪೇಜಸ್ ಅದ್ರಾಗಿರ್ಬೋದು, ಈ ಥರ ರಿವ್ಯೂ ಮಾಡೋದ್ರಾಗಿರ್ಬೋದು, ಈ ಥರ ಕ್ವಶನ್ಸ್ಗಳು ಕೇಳಿದಾಗ್ಲೇ ಅಲ್ಲಿ ಹೋಗಿ ಪಂಚಾಯತಿನಲ್ಲಿ ಈ ಥರ ಪ್ರಶ್ನೆಗಳು ಬರುವಂಥದ್ದು. ಸೊ ಅವಾಗ ಅಲ್ಲಿ ಕಂಟೆಸ್ಟೆಂಟ್ಗಳಿಗೆ ಹೋಗಿ ತಲುಪುವಂಥದ್ದು. ಸೊ ಕ್ವಶನ್ ಮಾಡಲೇಬೇಕು ಅಂತ ನನ್ನ ಒಂದು ಅನಿಸಿಕೆ. ಸೊ ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ಸೊ ಅಶ್ವಿನಿ ಅವ್ರ ಬಗ್ಗೆ ಏನೇ ನಡೀತದೆ ಅಂತ. ಆ್ಯಂಡ್ ಇವತ್ತಿನ ಒಂದು ಮಧ್ಯಾಹ್ನ ಪ್ರೋಮೋ ನೋಡ್ತಾ ಇದ್ರು ಕೂಡ ಅಷ್ಟೇ ಅಲ್ಲಿ. ಸೊ ಒಂದು ಪತ್ರಿಕಾಗೋಷ್ಠಿ ರೀತಿಯಲ್ಲಿ ಮಾಡ್ತಿದ್ದಾರೆ. ಸೊ ಅಲ್ಲಿ ಜರ್ನಲಿಸ್ಟ್ ಆಗಿ ಫೈನಲಿಸ್ಟ್ಗಳು ಕೂತ್ಕೊಂಡಿದ್ದಾರೆ. ಸೊ ಎಲ್ಲ ಕಂಟೆಸ್ಟೆಂಟ್ಗಳಿಗೂ ಕೂಡ ಒಂದು ಪ್ರಶ್ನೆಗಳನ್ನ ಹೋಗ್ತಾ ಇರುತ್ತೆ. ಸೊ ಅವ್ರು ಯಾವ ರೀತಿಯಲ್ಲಿ ಉತ್ತರ ಕೊಡ್ತಾರೆ ಅನ್ನುವಂಥದ್ದು ಮುಖ್ಯ ಆಗುತ್ತೆ. ಆ್ಯಂಡ್ ಇಲ್ಲಿ ಫಸ್ಟ್ ಅಲ್ಲಿ ಧ್ರುವಂತ್ ಬಗ್ಗೆ ಒಂದು ನಡೆಯುತ್ತೆ, ಅದಾದ್ಮೇಲೆ ಗಿಲ್ಲಿ, ಕಾವ್ಯ, ಸೊ ಇವರೆಲ್ಲರನ್ನೂ ಕೂಡ ಇಂಟರ್ವ್ಯೂ ಮಾಡ್ತಾರೆ ಫೈನಲಿಸ್ಟ್ಗಳು. ಸೊ ಅದೇ ರೀತಿಯಲ್ಲಿ ಇಲ್ಲಿ ಅಗೇನ್ ರಕ್ಷಿತಾ ಅವರು ಫುಲ್ ಫಾರ್ಮ್ ಅಲ್ಲಿ ಇದ್ದಾರೆ ಅಂತ ಅನ್ಸುತ್ತೆ. ರಕ್ಷಿತಾ ಅಂಡ್ ಅಶ್ವಿನಿ ಈ ಒಂದು ಕಿತ್ತಾಟ ಏನು ನಡೀತಾ ಇದೆ, ಸೊ ಅದಕ್ಕೋಸ್ಕರ ಅವ್ರದ್ದೇನೆ ಅಗೇನ್ ಪ್ರೋಮೋ ಕೂಡ ಬಿಟ್ಟಿದ್ರು. ಅಲ್ಲಿ ಪ್ರಶ್ನೆ ಕೇಳ್ತಿದ್ದಾರೆ, ಉತ್ತರ ಕೊಡ್ತಿದ್ದಾರೆ, ಎಲ್ಲ ನಡೀತಿದೆ. ಸೊ ಇದನ್ನ ಒಂದು ರೀತಿಯಲ್ಲಿ ಟಾಸ್ಕ್ ಅನ್ನೋ ರೀತಿಯಲ್ಲಿ ತಗೊಳ್ಳೋಣ ಇದರಲ್ಲಿ. ಬಟ್ ಕೆಲವೊಂದು ಪರ್ಸನಲ್ ಅಟ್ಯಾಕ್ಗಳು ನಡೀತಾ ಇದೆ, ಅದ್ರ ಬಗ್ಗೆ ಜಾಸ್ತಿ ಮಾತಾಡೋಕ್ಕಾಗದೆ ಜಸ್ಟ್ ಇದೊಂದು ಆಕ್ಟಿವಿಟಿ ಅನ್ನೋ ರೀತಿಯಲ್ಲಿ ನೋಡಿದ್ರು ಕೂಡ. ಸೊ ಅಲ್ಲಿ ನೀವು ಯಾಕೆ ಅಷ್ಟೊಂದು ಇನ್ನೋಸೆಂಟ್ ಫೇಸ್ ಮಾಡ್ತೀರಾ, ಇದೊಂದು ಸ್ಟ್ರಾಟಜಿನ ಹಾಗೆ ಹೇಗೆ ಅಂತ ಈ ಕಡೆ ರಾಶಿಕಾ ಅಂಡ್ ಅಶ್ವಿನಿ ಕಡೆಯಿಂದ ಕೂಡ ಬರ್ತಿದೆ. ಆ್ಯಂಡ್ ರಕ್ಷಿತಾ ಹೇಳುವಂಥದ್ದು ನನ್ನ ಫೇಸ್ ಇರೋದೇ ಹಾಗೆ, ಎಂತ ಮಾಡೋದು ಅನ್ನೋ ರೀತಿಯಲ್ಲಿ ಬರ್ತಿದೆ. ಆ್ಯಂಡ್ ಸುದ್ದಿ ಹೇಳುವಂಥದ್ದು, ಸೊ ನೀವು ಮನೆಯಲ್ಲಿ ಡೇ ಶಿಫ್ಟ್ಗಿಂತ ಜಾಸ್ತಿ ನೈಟ್ ಶಿಫ್ಟೇ ಮಾಡಿದ್ದೀರಾ ಹಾಗೆ ಹೇಗೆ ಅಂತ ಮಾತುಗಳು ಬರ್ತಿದೆ. ಆಮೇಲೆ ಅಲ್ಲೊಂದು ಕಾಕ್ರೋಚ್ ಸುದಿ ಕಡೆಯಿಂದ ಒಂದು ಬೀಪ್ ಆಗಿರುವಂಥ ಒಂದು ಸ್ಟೇಟ್ಮೆಂಟ್ ಬರುತ್ತೆ ಅಥವಾ ಒಂದು ಕ್ವಶನ್ ಅಂತ ಹೇಳ್ಬೋದು. ಸೊ ನೀವು ಯಾವುದಾದ್ರೂ ಗಾರ್ಡನ್ನು ಅಥವಾ ಅಲ್ಲಿ ಡ್ಯಾಶ್ ಕೆಲಸ ಮಾಡ್ಕೊಂಡಿರ್ಬೋದಲ್ಲ, ಇಲ್ಲಿ ಯಾಕೆ ಬಂದಿದ್ರ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಆ ಡ್ಯಾಶ್ ಅನ್ನುವಂಥ ಪದ ಏನು, ಇದನ್ನ ಪಂಚಾಯತಿನಲ್ಲಿ ರಿವೀಲ್ ಮಾಡ್ತೀರಾ ಅಥವಾ ಆ ಹುಡುಗಿ ರೆಸ್ಪೆಕ್ಟ್ಗೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಥವಾ ಎಫೆಕ್ಟ್ ಆಗುತ್ತೆ ಅನ್ನೋದು ಕಾರಣಕ್ಕೆ ಅದನ್ನ ಹಂಗೆ ಡ್ಯಾಶ್ ಮಾಡಿದಿರಾ? ನಾವೇ ಸುಮಾರು ಸರಿ ನಾನು ಲಾಸ್ಟ್ ಇದರಲ್ಲಿ ಹೇಳಿದ್ದೀನಿ, ಸುರೇಶ್ ಆ್ಯಂಡ್ ರಜತ್ ಕಿತ್ತಾಡೋ ಟೈಮಲ್ಲಿ ಆ ಅವಾಚ್ಯ ಶಬ್ದಗಳೇನು ಬಂದಿತ್ತಲ್ಲ, ಅಟ್ಲೀಸ್ಟ್ ಅದನ್ನ ನೀವು ಬೀಪ್ ಹಾಕ್ಬೋದಾಗಿತ್ತು ಅಂತ ನಾನು ಮಾತಾಡಿದ್ದೀನಿ. ಇನ್ ಕೇಸ್ ಆ ಬೀಪ್ ಹಾಕ್ಲೇಬೇಕು ಅಂತಂದ್ರೆ ಅದನ್ನ ಹಾಕಿ, ಓಕೆ, ರಿವ್ಯೂ ಮಾಡಕ್ ಹೋಗ್ಬೇಡಿ. ಬಟ್ ಅವ ಕಾಕ್ರೋಚ್ಗೆ ಆ ಒಂದು ಬೀಪ್ ಹಾಕೋ ಮಟ್ಟಕ್ಕೆ ಆ ಥರ ಪದ ಮಾತಾಡುವಂಥದ್ದು ಫ್ರೀಡಮ್ ಸರಿನಾ ಅಂತ ಅದ್ರ ಬಗ್ಗೆ ಕ್ವಶನ್ ಮಾಡ್ತಾರೆ. ಅಟ್ಲೀಸ್ಟು ಕ್ವಶನ್ ಮಾಡಲೇಬೇಕು ಸುದೀಪ್ ಸರ್, ಅದನ್ನ ಪಂಚಾಯತಿನಲ್ಲಿ ಮಾತಾಡ್ತಾರೆ ಅಂತ ನೋಡೋಣ. ಅದ್ರ ಜೊತೆಗೆ ಅಶ್ವಿನಿ ಹೇಳುವಂಥದ್ದು, ಇನ್ನೊಬ್ಬರಿಗೆ ಗೌರವ ಕೊಡೋ ನಿಮ್ಮ ಒಂದು ಕೆಟಗರಿ ಇಲ್ವಾ ಅಂತಂದ್ರೆ ಗೌರವ ಕೊಡುವಂಥದ್ದು ನಿಮ್ಮ ಕೆಟಗರಿನಲ್ಲಿ ಇಲ್ವಾ ಅಂತ ಅಶ್ವಿನಿ ಗೌಡ ಅವರು ರಕ್ಷಿತ್ ಅವ್ರಿಗೆ ಕೇಳ್ತಾರೆ. ಇವರು ಸಿಕ್ಕಾಪಟ್ಟೆ ಗೌರವ ಕೊಡ್ತಾರೆ ಬೇರೆಯವ್ರಿಗೆ. ಸೊ ಅದಕ್ಕೋಸ್ಕರ ಇವರು ಅವ್ರನ್ನ ಕ್ವಶನ್ ಮಾಡೋ ಸ್ಥಾನದಲ್ಲಿ ಕೂತ್ಕೊಂಡಿದ್ದೀರಾ ಅಂತಂದ್ರೆ ನೀವು ಗ್ರೇಟ್ ಬಿಡಿ. ನಿಮ್ಮಷ್ಟು ರೆಸ್ಪೆಕ್ಟ್ ಕೊಡುವಂಥದ್ದು, ಗೌರವ ಕೊಡುವಂಥದ್ದು ಆ ಬಿಗ್ ಬಾಸ್ ಮನೆ ಒಳಗಡೆ ಆಸ್ಪಾಸಲ್ಲಿ ಅವನಿಲ್ಲ ಅಂತ ಅನ್ಸುತ್ತೆ. ಇಡೀ ಅಲ್ಲಿ ಸೆಕ್ಯೂರಿಟಿ ಹಿಡ್ಕೊಂಡು ಅಲ್ಲಿ ಕಂಟೆಸ್ಟೆಂಟ್ ಒಳಗೂ ಕೂಡ ನಿಮ್ಮಷ್ಟು ಗೌರವ ಕೊಡುವಂಥವ್ರು ಅಂದ್ರೆ ಬೇರೆಯವ್ರಿಗೆ ಎದುರುಗಡೆ ಇದ್ದಂಥ ವ್ಯಕ್ತಿಗೆ ನಿಮ್ಮಷ್ಟು ಗೌರವ ಕೊಡುವಂಥವನು ಆ ಬಿಗ್ ಬಾಸ್ ಇಡೀ ಟೀಮು ಕ್ರೂ ಆ ಜಾಲಿವುಡ್ ಸ್ಟುಡಿಯೋದಲ್ಲಿ ಅವನಿಲ್ಲ ಅಂತ ಅನ್ಸುತ್ತೆ. ಅಷ್ಟು ಗೌರವ ಸಂಸ್ಕೃತಿ ಇರುವಂಥ ವ್ಯಕ್ತಿ ನೀವು. ಯಾರು? ಅಶ್ವಿನಿ ಗೌಡ ಅವರು. ಮಾತೆತ್ತಿದ್ರೆ ಆ ಜಾನ್ವಿ ಜೊತೆ ಸೇರ್ಕೊಂಡು ಇರೋ ಬರೋ ಇಲ್ದಿರೋಂಥ ಮಾತುಗಳೆಲ್ಲ ಆಡೋದು ಆಡ್ಬಿಟ್ಟು ಈ ಎದುರುಗಡೆ ಕಂಟೆಸ್ಟೆಂಟು ಸುದೀಪ್ ಸರ್ ಬಂದಾಗ ದೊಡ್ಡ ಸಾಚ ಥರ ಮಾತಾಡುವಂಥ ವ್ಯಕ್ತಿ ಅದು ಅಶ್ವಿನಿ ಗೌಡ ಅವರು. ಬಾಯ್ ಬಿಟ್ರೆ ಸಾಕು ಇಬ್ರು ಕೂಡ ಅಷ್ಟೇ. ಚೈಲ್ಡ್ ಚಪಾತಿ, ಕಾರ್ಟೂನಿಸ್ಟು, ಆ ಮೂಳೆಗೋಸ್ಕರ ಬಂದಿದ್ದಾವೆ, ಗಾಂಚಾಲಿ ಅನ್ನೋದು, ಅನು ನಾಯಿಗಳು ಅನ್ನೋದು ಇಬ್ರು ಸೇರ್ಕೊಂಡು ಏನೇನೆಲ್ಲ ಮಾತಾಡ್ತಾರೆ ಗೊತ್ತಾ ಇಬ್ರು, ಅಕ್ಕ ಪುಕ್ಕ ಇಬ್ರು. ಆದ್ರೆ ಆ ಕಾಕ್ರೋಚ್ ಒಂದೇ ಒಂದು ಆ ಎಮ್ಮನ್ನ ಅಂತಂದ್ರೆ ಸಾಕು, ಅದು ದೊಡ್ಡ ಇದು ಆಗೋಗ್ಬಿಡ್ತು. ಅದು ಸುದೀಪ್ ಸರ್ ಎದುರುಗಡೆಗೆ ನನ್ನ ಹೆಸರು ಆ ಯಮ್ಮ ಅಲ್ಲ, ನನ್ನ ಹೆಸರು ಅಶ್ವಿನಿ ಗೌಡ, ಹಂಗ ಕರಿ ಅಂತ. ಅವ್ನು ಕಾಕ್ರೋಚ್ ಹೋಗ್ಬಿಟ್ಟು ಕಾಲಿಗೆ ಬೀಳೋದೊಂದು ಬಾಕಿ ಅಷ್ಟೇ. ರಿಕ್ವೆಸ್ಟ್ ಮಾಡ್ಕೊಂತವನೆ, ತಪ್ಪಾಯ್ತು ಮೇಡಮ್, ಹಂಗಾಯ್ತು ಮೇಡಮ್, ಹಿಂಗಾಯ್ತು ಮೇಡಮ್. ಅವ್ನು ಬೇರೆಯವ್ರಿಗಾದ್ರೆ ಬಾಯಿಗೆ ಬಂದಾಗ ಮಾತಾಡ್ತಾನೆ. ಅವ್ರ ಕಾವ್ಯ ಆದ್ರೂ ಆಗಿರ್ಬೋದು, ಸ್ಪಂದನ ಆದ್ರೂ ಆಗಿರ್ಬೋದು, ಇವ್ರು ಸಿಕ್ಬಿಟ್ರೆ ಸಾಕು, SSLC ಬಂದು ಮುಗಿಸ್ಕೊಂಡು ಬಂದ್ಬಿಡ್ತವೆ ಕಲರ್ ಡ್ರೆಸ್ ಹಾಕೊಂಡು ರಜೆ ತಗೊಂಡು ಹಂಗೆ ಹಿಂಗೆ ಅಂತ.
ಓಕೆ, ಸೊ ಇದೆಲ್ಲ ಆಯ್ತು. ಇದಾದ್ಮೇಲೆ ಅಲ್ಲಿ ಪ್ರಶ್ನೆಗಳಂತೂ ಬರ್ತಿದಾವೆ ರಕ್ಷಿತಾಗೆ. Not only Rakshita, but ಈ ಪ್ರೋಮೋದಲ್ಲಿ ಮಾತ್ರ ರಕ್ಷಿತಾ ಅಂತ ತೋರಿಸಿದ್ದಾರೆ. ಎಪಿಸೋಡಲ್ಲಿ ಬೇರೆ ಗಿಲ್ಲಿ, ಕಾವ್ಯ ಇವ್ರಿಗೂ ಕೂಡ ಅದೇ ರೀತಿಯಲ್ಲಿ ಕ್ವಶನ್ಸ್ಗಳು ಹೋಗಿರುತ್ತೆ. ಒಂದು ರೀತಿಯಲ್ಲಿ ಅವ್ರಿಗೂ ಕೂಡ ಒಂದು ಮಾರ್ಕ್ಸ್ ಅನ್ನೋ ರೀತಿಯಲ್ಲಿ ಇರುತ್ತೆ ಇವಾಗ ಫೈನಲಿಸ್ಟ್ಗಳಿಗೆ. ಸೊ ಆ ಕಡೆಯಿಂದ ಕೂಡ ನಾವು ನೆಗೆಟಿವ್ ಅಂತ ಹೇಳಲಿಕ್ಕೆ ಆಗಲ್ಲ. ಇವಾಗ ಅಲ್ಲಿ ಯಾರು ಇಂಟರ್ವ್ಯೂ ಮಾಡ್ತಿದ್ದಾರೆ, ಮಾಳು ಕೂಡ ಮಾತಾಡ್ಬೋದು, ಅವನು ಕೂಡ ಮಾತಾಡಿರ್ತಾನೆ, ಬಟ್ ಪ್ರೋಮೋದಲ್ಲಿ ಶಾರ್ಟ್ ಹಾಕಿರಲ್ಲ, because ಅವನು ಆ ರೇಂಜಿಗೆ ಹಾರ್ಶ್ ಆಗಿರುವಂಥ ಪ್ರಶ್ನೆಗಳು ಇರ್ಲಿಕ್ಕಿಲ್ಲ. ಸೊ ಅದಕ್ಕೋಸ್ಕರ ಅವ್ರದ್ದು ಬಂದಿರಲ್ಲ. ಜೊತೆಗೆ ಆ ಒಂದು ನಿಮಗೆ ಇಲ್ಲಿ ಇರೋದಕ್ಕೆ ಏನು ಅರ್ಹತೆ ಇದೆ ಅಂತ ಒಂದು ಕ್ವಶನ್ ಕೂಡ ಬರ್ತದೆ ಅಶ್ವಿನಿ ಕಡೆಯಿಂದ. ಆ್ಯಂಡ್ ನೀವು ಇಲ್ಲಿರೋದಕ್ಕೆ ನಮಗೆ ಇಷ್ಟ ಇಲ್ಲ ಅನ್ನೋ ರೀತಿಯಲ್ಲಿ ಆ ಕಾಕ್ರೋಚ್ ಕಡೆಯಿಂದ ಕೂಡ ಒಂದು ಪ್ರಶ್ನೆ ಬರುತ್ತೆ. ನಿಮಗೆ ಇಷ್ಟ ಇದೆಯೋ ಬಿಟ್ಟಿದೋ ಗೊತ್ತಿಲ್ಲ, ಜನಗಳು ಒಂದು ಡಿಸೈಡ್ ಮಾಡಬೇಕಾಗತ್ತೆ ಯಾರು ಇರ್ತಾರೆ ಒಳಗಡೆ, ಯಾರು ಇರಬಾರ್ದು ಅನ್ನೋಂಥದ್ದು. ಜೊತೆಗೆ ಅವ್ರ ಆಟ ಡಿಸೈಡ್ ಮಾಡುತ್ತೆ. ಓಕೆ, ಇಲ್ಲಿ ವೋಟಿಂಗ್ ಅಷ್ಟು ಮ್ಯಾಟರ್ ಆಗುತ್ತೆ ಅಂತ ನನಗೆ ಕನ್ಸಿಡರ್ ಮಾಡಲ್ಲ ನಾನು, because ಅವರು ವೋಟಿಂಗ್ ಎಷ್ಟು ತಗೊಂತಾರೆ ಅನ್ನೋದು ಮುಖ್ಯ ಅಲ್ಲ, ಅದ್ರ ಒಳಗಡೆಗೆ ವ್ಯಕ್ತಿ ಹೆಂಗೆ ಆಡ್ತಾನೆ ಅನ್ನೋದು ಮುಖ್ಯ ಆಗುತ್ತೆ. ಓಕೆ, ಸೊ ಅದೊಂದು. ಆ್ಯಂಡ್ ಇಷ್ಟ ಆಯ್ತು ಈ ಒಂದು ಪ್ರೊಮೋ. ಜೊತೆಗೆ ನಾಳೆ ಪ್ರಶ್ನೆ ಮಾಡುವಂಥ ಒಂದು ಕ್ಲಾಸ್ ತಗೊಳ್ಳುವಂಥ ಏನು ವಿಷಯಗಳು ಅಂತಂದ್ರೆ, ನನ್ನ ಪ್ರಕಾರ ಇಲ್ಲಿ ಅಶ್ವಿನಿ ಗೌಡ, ಜಾನ್ವಿ ಆ್ಯಂಡ್ ಕಾಕ್ರೋಚ್ ಈ ಮೂರು ಜನ ಮುಖ್ಯವಾಗಿ ಮಾತಾಡಬೇಕಾದಂಥದ್ದು. ಜೊತೆಗೆ ಇನ್ನು ಉಳಿದಿರುವಂಥದ್ದು ಆಟದ ಬಗ್ಗೆ ಕೂಡ ಪ್ರಶ್ನೆ ಮಾಡಬೇಕಾಗುತ್ತೆ. ಒಂದು ಮಂಜು ಭಾಷಿಣಿ ಆದರೂ ಆಗಿರ್ಬೋದು, ಮಲ್ಲಮ್ಮ ಆದರೂ ಆಗಿರ್ಬೋದು, ಅಟ್ಲೀಸ್ಟ್ ಮಾಳು ನಮಗೆ ಇವಾಗ ಸ್ವಲ್ಪ ಪಿಕಪ್ ಆಗ್ತಿದ್ದಾನೆ, ಸೊ ಅವನು ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬೋದು. ಜೊತೆಗೆ ಧ್ರುವಂತ್ ಅವನು ಒಂಥರ ಗಜನಿ ಥರ, ಸೊ ಯಾವಾಗವಾಗ ಒಂದು ಮೈಂಡ್ ಸ್ವಿಚ್ ಆನ್ ಆಗುತ್ತೆ, ಸ್ವಿಚ್ ಆಫ್ ಆಗ್ತಾ ಇರುತ್ತೆ. ಸೊ ಅವರ ಆಟದ ಬಗ್ಗೆ, ಸೊ ಏನಕ್ಕೆ ಬಂದಿದ್ದಾರೆ ಅನ್ನೋಂಥದ್ದು ಅದು ಚರ್ಚೆ ಆಗಬೇಕು. ಆ್ಯಂಡ್ ಜೊತೆಗೆ ಇಲ್ಲಿ ಅಟ್ಲೀಸ್ಟ್ ಅಶ್ವಿನಿ SN ಅವರು ಕೂಡ ಅಷ್ಟೇ, ಏನು ಮಾಡ್ತಿದ್ರೆ ಅರ್ಥ ಆಗ್ತಿಲ್ಲ. ಸೊ ಅದ್ರ ಬಗ್ಗೆ ಕೂಡ ಪಂಚಾಯತಿನಲ್ಲಿ ಪ್ರಶ್ನೆ ಬರುತ್ತೆ, ಅವರ ಆಟದ ಬಗ್ಗೆ, ಅವರ ಒಂದು ವ್ಯಕ್ತಿತ್ವದ ಬಗ್ಗೆ ಅಲ್ಲ, ಸೊ ಆಟದ ಬಗ್ಗೆ. ಇನ್ನು ಕೆಲವು ವ್ಯಕ್ತಿಗಳ ಬಗ್ಗೆ, ವ್ಯಕ್ತಿತ್ವಗಳ ಬಗ್ಗೆ ಒಂದು ಚರ್ಚೆ ಆಗಬೇಕು, because ಇದು ವ್ಯಕ್ತಿತ್ವಗಳ ಆಟ ಅಲ್ವಾ. ಸೊ ಅವ್ರ ವ್ಯಕ್ತಿಗಳ ಒಂದು ವ್ಯಕ್ತಿತ್ವದ ಬಗ್ಗೆ ಪ್ರಶ್ನೆಗಳು ಬರಬೇಕು ಅಂತ ಅನ್ಸುತ್ತೆ ನನಗೆ. ಮುಖ್ಯವಾಗಿ ಅಶ್ವಿನಿ ಗೌಡ ಅವರು, ಸೊ ಸಾಚೆ ಥರ ಆಡುವಂಥ ಅಶ್ವಿನಿ ಗೌಡ ಅವರು ಬೇರೆಯವರು ಯಮ್ಮ ಅಂತಂದ್ರೇನೆ ಅನ್ಸ್ಕೊಳ್ಳಕ್ಕೆ ಆಗದೆ ಇರೋವಂಥ ಒಂದು ವ್ಯಕ್ತಿ. ಸೊ ಬೇರೆಯವ್ರಿಗೆ ಕಾರ್ಟೂನ್ ಅನ್ನುವಂಥದ್ದು ಎಷ್ಟು ಸರಿ, ಅದು ಅದೇ ರಕ್ಷಿತಾ ಹಿಂಗೇನೆ ಫಸ್ಟ್ ಡೇನೆ ಇದು ಯಾವುದೋ ಕಾರ್ಟೂನ್ ಬಂದಿದೆ, ಅದು ಯಾರ ಕಡೆಗೆ ಅನ್ನೋ ರೀತಿಯಲ್ಲಿ ಮಾತಾಡ್ತಾಳೆ. ಆಮೇಲೆ ರಾಜಮಾತೆ ರಾಜಮಾತೆ ಅನ್ನುವಂಥ ಪೋಸ್ಟ್ ಯಾರು ಕೊಟ್ಟಿದೆ ಇವರಿಗೆ, ಅದ್ರ ಬಗ್ಗೆ ಫಸ್ಟ್ ವೀಕ್ ಪಂಚಾಯತ್ನಲ್ಲೇ ಮಾತಾಡಬೇಕಾಗಿತ್ತು, ಸುದೀಪ್ ಸರ್ ಮಾತಾಡಿಲ್ಲ. ಎಂತೆಂಥ ಚಿಕ್ಕ ಚಿಕ್ಕ ವಿಷಯಗಳಿಗೆ ಮಾತಾಡ್ತಾರೆ, ಅದಕ್ಕೆ ಮಾತಾಡಿಲ್ಲ. ರಾಜಮಾತೆ ಅನ್ನುವಂಥ ಪೋಸ್ಟ್ ಯಾರು ಕೊಟ್ಟಿದ್ದವ್ರಿಗೆ? ಓಕೆ, ಅವ್ರು ಡಾಮಿನೇಟ್ ಮಾಡ್ತಿದ್ದಾರೆ, ಎಲ್ರಿಗೂ ಕೂಡ ಡಾಮಿನೇಟ್ ಮಾಡ್ತಿದ್ದಾರೆ, ಸೇವಕ ರೀತಿನ ಅನ್ಕೊಂಡಿದ್ದಾರೆ, ಓಕೆ ಅದೆಲ್ಲ ಓಕೆ ಅವರ ಸ್ಟ್ರಾಟಜಿ. ಬಟ್ ರಾಜಮಾತೆ ಅನ್ನುವಂಥ ಒಂದು ಪೋಸ್ಟ್ನ ಯಾರು ಮಾಡಿದ್ದು? ಬಿಗ್ ಬಾಸ್ ರೂಲ್ಸ್ಗೆ ಸಂಬಂಧಪಟ್ಟಂಗೆ ಇದು ಬ್ರೇಕ್ ಮಾಡ್ದಂಗೆ ಅಲ್ವಾ? ಯಾಕಂದ್ರೆ ಎಲ್ಲರೂ ಅಲ್ಲಿ ಪದ ಬಂದಿರುವಂಥದ್ದೇನು ಅರಸರು ಮತ್ತೆ ಅರಸಿಯರು. ರಾಜಮಾತೆ ಅನ್ನುವಂಥ ಪೋಸ್ಟ್ ನಿಮ್ಗೆ ಯಾರು ಕ್ರಿಯೇಟ್ ಮಾಡಿದ್ರು, ಮಾಡ್ಕೊಳ್ಳಕ್ಕೆ ಹೇಳಿದ್ದು ಅಂತ ಯಾಕೆ ಪ್ರಶ್ನೆ ಮಾಡಲಿಲ್ಲ? ಇದು ಪಂಚಾಯತಿನಲ್ಲಿ ಮಾತಾಡಿಲ್ಲ, because ಅವ್ರು ಬೇಕಾಗಿರೋದು ಅದೇನೆ, ಅದಕ್ಕೆ ಮಾತಾಡಿಲ್ಲ. ಅದಾದ್ಮೇಲೆ ಮೂಳೆ ಆಸೆಗೋಸ್ಕರ ಹೋಗಿದ್ದು ಅನ್ನೋ ರೀತಿಯಲ್ಲಿ ಅದು ಅಸುರಾಧಿಪತಿ ಅನ್ನೋ ಟಾಸ್ಕಲ್ಲಿ ಸೊ ಎಲ್ಲಾ ಸೇವಕರುಗಳು ಹೋಗಿ ಸೊ ಅಲ್ಲಿ ಯಾರು ಅಸುರಾಧಿಪತಿ ಹಿಂದೆ ಅವನಿಗೆ ಸಪೋರ್ಟ್ ಮಾಡ್ತಾ ಇದ್ರು, because ಮೂಳೆ ಆಸೆಗೋಸ್ಕರ ಅವನ ಹಿಂದೆ ಹೋದು ಅನ್ನುವಂಥ ಸ್ಟೇಟ್ಮೆಂಟ್ ಮಾಡಿದ್ದಾರೆ ಜಾನ್ವಿ ಆ್ಯಂಡ್ ಇದೇ ಅಶ್ವಿನಿ ಅವರು. ಸೊ ಅದ್ರ ಬಗ್ಗೆ ಮಾತಾಡಿಲ್ಲ.
ಅದ್ರ ಜೊತೆಗೆ ಕುಂಕುಮ and man handling, Ashwini SN ಅವರು ಸೊ ಜಸ್ಟ್ ಅದು ಬಾಟ್ಲಿ ಕಿತ್ಕೊಳಕ್ ಹೋದಾಗ ಜಸ್ಟ್ ಏನೋ ಒಂದು ಕೈ ಟಚ್ ಆಗಿದೆ, ಅಲ್ಲಿ ರಕ್ತನೂ ಕೂಡ ಬಂದಿಲ್ಲ. ಇವರು ದೇವರ ಹತ್ರ ಹೋಗಿ ಆ ಕುಂಕುಮನ ಕೈ ಮೇಲೆ ಹಾಕೊಂಡು ಮ್ಯಾನ್ ಹ್ಯಾಂಡಲಿಂಗ್ ಆಗಿದೆ, ಹಾಗಾಗಿದೆ ಹೀಗಾಗಿದೆ ಅಂತ ದೊಡ್ಡ ಡ್ರಾಮಾ ಮಾಡಿದ್ರು. ಅದ್ರ ಬಗ್ಗೆ ಕೂಡ ಮಾತಾಡಲಿಲ್ಲ. ಏನಕ್ಕೆ ಮಾತಾಡಲಿಲ್ಲ? ಭಯನ ಅಥವಾ ಭಯ ಅಂತೇನಿರಲ್ಲ, ಬಟ್ ಅವ್ರನ್ನ ಹಂಗೆ ಹೇಳಿದ್ನಲ್ಲ, TRPಗೋಸ್ಕರ ಹಂಗೆ ಬಿಡೋಣ ಅಂತ, ಎಲ್ಲಿ ಗಂಟೆ ಹೋಗ್ತಾರೆ ಅಲ್ಲಿ ಗಂಟೆ ಹೋಗ್ಲಿ, ಆಮೇಲೆ ಲಾಸ್ಟಲ್ಲಿ ಅವ್ರಿಗೆ ವಿನ್ ಅಂತೂ ಮಾಡಲ್ಲ, 4ನೇ ಸ್ಥಾನನೋ 5ನೇ ಸ್ಥಾನ ಕೊಟ್ಬಿಟ್ಟು ಮನೆ ಕಳಿಸ್ಬಿಡ್ತಾರೆ. ಜಸ್ಟ್ TRPಗೋಸ್ಕರ ಯೂಸ್ ಮಾಡ್ಕೊತಾರೆ. ಓಕೆ, ಕಮೆಂಟ್ ಮಾಡಿದ್ರಲ್ಲ ನಾನು ಹೇಳ್ತಿರೋ ಅಂತ ನನಗೂ ಗೊತ್ತಿದೆ, ಬಟ್ ಆದರೂ ಕೂಡ ಕೆಲವೊಂದನ್ನ ಕ್ವಶನ್ ಮಾಡಬೇಕಾಗುತ್ತೆ. ಇವತ್ತು ರಕ್ಷಿತಾಗಿ ನೋಡಿ ಇಡಿಯಟ್ ಅಂತ ಅಂದರು, ಆಮೇಲೆ ನೀನು ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲಿಂದ ಬಂದಿದೆ ಅಂತ ಅನ್ನುವಂಥದ್ದು. ಇದೆಲ್ಲ ತೀರಾ ತೀರಾ ಪರ್ಸನಲ್ ಅಟ್ಯಾಕ್ಗಳಿವು. ಇವನ್ನೆಲ್ಲ ತಡ್ಕೊಂಡು ಕೂತ್ಕೊಳಕ್ ಆಗಲ್ಲ, ಪ್ರಶ್ನೆ ಮಾಡಲೇಬೇಕು. ಇದು ಪಂಚಾಯತಿಲಿ ಬರಲೇಬೇಕು. ಪಂಚಾಯತಿಲಿ ಬಂದಿಲ್ಲ ಅಂತಂದ್ರೆ ಸುದೀಪ್ ಸರ್ ಮತ್ತೆ ಕಲರ್ಸ್ ಟೀಮ್ ಇದೆಯಲ್ಲ, ಬಿಗ್ ಬಾಸ್ ಟೀಮು, ಅವ್ರ ಮೇಲೆ ಕ್ವಶನ್ಗಳು ಬರುತ್ತೆ. ನಾನು ರಜತ್ ಅವರು ಯಾರಿಗೆ ಸುರೇಶ್ಗೆ ಬೈದಾಗ ಯಾವ ರೇಂಜಿಗೆ ಕ್ವಶನ್ ಮಾಡಿದೆ ಅಂತ ಗೊತ್ತಿದೆ ನಿಮಗೆ. ಓಕೆ, ಅದು ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ ಸರಿ ಹೋಗಲ್ಲ ಯಾವುದು ಕೂಡ. ಅದಾದ್ಮೇಲೆ ಜಾನ್ವಿ, ಇವಮ್ಮ ಅಂತೂ ಬಾಯ್ ಬಿಟ್ರೆ ಆ್ಯಂಕರ್ ಅಂತೆ, ಸುದ್ದಿವಾಹಿನಿಯಲ್ಲಿ ಆ್ಯಂಕರ್ ಆಗಿದ್ರು. ಸೊ ಅಲ್ಲಿ ಸ್ವಲ್ಪ ಜನಗಳೆಲ್ಲ ಹೊಗಳಿದಾದ್ಮೇಲೆ ಸ್ವಲ್ಪ ಇವರಿಗೆ ಓ ಇದು ಯಾಕೋ ಸೆಟ್ ಆಗಲ್ಲ ಇಲ್ಲಿ ಜರ್ನಲಿಸ್ಟ್ ಆಗಿ, ನಾವು ಸ್ವಲ್ಪ ಎಂಟರ್ಟೈನ್ಮೆಂಟ್ ಫೀಲ್ಡ್ಗೆ ಹೋಗೋಣ ಅಂತ ರಿಯಾಲಿಟಿ ಶೋಗೆ ಬಂದರು. ಅದಾದ್ಮೇಲೆ ಏನೇನೈತೆ ಎಲ್ಲ ಗೊತ್ತಿದೆ ನಿಮಗೆ, ಅದು ಪರ್ಸನಲ್, ಅದ್ರ ಬಗ್ಗೆ ಮಾತಾಡೋದು ಬೇಡ. ಬಟ್ ಆದರೂ ಕೂಡ ಅಷ್ಟು ಜರ್ನಲಿಸ್ಟ್ ಆಗಿ ಯಾವ ಪದ ಒಂದು ಬಳಕೆ ಹೆಂಗಿರಬೇಕು ಅನ್ನೋಂಥದ್ದು ಅಟ್ಲೀಸ್ಟ್ ಗೊತ್ತಿರಬೇಕು. ಗಾಂಚಲಿ ಅನ್ನುವಂಥದ್ದು, ಚೈಲ್ಡ್ ಚಪಾತಿ ಅನ್ನುವಂಥದ್ದು, ಜೊತೆಗೆ ಅನುನಾಯಿಗಳು ಅನ್ನುವಂಥದ್ದು. ಸೊ ಇವೆಲ್ಲ ಪದ ಬಳಕೆಗಳು ಸರಿನಾ? ರಕ್ಷಕ್, ನಾ ಬೆಳಗ್ಗೆ ಪ್ರೋಮೋದಲ್ಲಿ ರಿವ್ಯೂ ಅಲ್ಲಿ ಹೇಳಿದ್ದೆ, ರಕ್ಷಕ್ ಒಂದು ಎಪಿಸೋಡಲ್ಲಿ ಡ್ರೋನ್ ಪ್ರತಾಪ್ಗೆ ಗೂಬೆ ನಿನ್ ಗೂಬೆ ಏನಿವಾಗ ಅನ್ನೋ ಮಾತುಗಳಿಗೆ ಯಾವ ರೇಂಜಿಗೆ ಕ್ಲಾಸ್ ತಗೊಂಡಿದ್ರು ಸುದೀಪ್ ಸರ್ ಅಂತ ಗೊತ್ತಿದೆ. ಸೊ ಇಲ್ಲಿ ಇಷ್ಟೊಂದೆಲ್ಲ ಮಾತಾಡಿದರೆ ಗಾಂಚಲಿ ಅನ್ನುವಂಥದ್ದು, ಚೈಲ್ಡ್ ಚಪಾತಿ ಅನ್ನುವಂಥದ್ದು, ಇದ್ರ ಬಗ್ಗೆ ಯಾಕೆ ಮಾತಾಡಲ್ಲ ಸುದೀಪ್ ಸರ್? ಯಾಕೆ ಈ ಒಂದು ಸ್ಕ್ರಿಪ್ಟಲ್ಲಿ ಬರ್ಕೊಳ್ಳಲ್ಲ ಬಿಗ್ ಬಾಸ್ ಟೀಮ್ ಅವರು ಅಂತ ನನ್ನ ಪ್ರಶ್ನೆ. ಅವ್ರಿಗೊಂದು ಅಂದರೆ ನೀವು ಕೂಡ ಅಷ್ಟೇನಾ, ಯಾರೋ ಸ್ವಲ್ಪ ಚಿಕ್ಕವರು ಇರ್ತಾರೆ, ಸೊ ಅವರಿಗೆ ಈ ಚೆನ್ನಾಗಿ ರುಬ್ಬೋದು, ಯಾರು ಸ್ವಲ್ಪ ದೊಡ್ಡವರು ಇರ್ತಾರೆ ಅವರಿಂದ TRP ಬರ್ತಿರುತ್ತೆ, ಸೊ ಅವ್ರಿಗೆ ಕ್ವಶನ್ ಮಾಡಲ್ವಾ? ಹಂಗೆ ಬಿಟ್ಬಿಡ್ತೀರಾ? ಬಿಡ್ತೀರಾ ನಾ ಕ್ವಶನ್ ಮಾಡೋದಲ್ಲ, ಜನಗಳಿಗೆ ಬೇಕಾದ್ರೆ ಅವ್ರ ಅನ್ಕೋಬಹುದು, ಬಟ್ ನನಗೆ ಗೊತ್ತಿದೆ ನೀವು ಬಿಡ್ತೀರಾ ಅಂತ ಹೇಳ್ಬಿಟ್ಟೇನೆ. ಯಾಕೆ ಅವರಿಂದ ತಾನೇ TRP ಬರ್ತಿರೋಂಥದ್ದು. ಅಟ್ಲೀಸ್ಟ್ ಈ ವಾರ ಆದ್ರೂ ಕ್ವಶನ್ ಮಾಡಿ. ಜೊತೆಗೆ ಕಾಕ್ರೋಚ್, ಇವು ಹೆಂಗೆ ಅಂತಂದ್ರೆ ವೀಕೆಸ್ಟ್ ಕಂಟೆಸ್ಟೆಂಟು ಅಥವಾ ಸೈಲೆಂಟ್ ಆಗಿರ್ತಾರಲ್ಲ, ಸೊ ಅವ್ರ ಎದುರುಗಡೆ ಹೋಗಿ ಫುಲ್ ರೌದ್ರಾವತಾರ ತಾಳೋದು ಈ ಜಾನ್ವಿ, ಆಮೇಲೆ ಯಾರು ಅಶ್ವಿನಿ ಗೌಡ ಅವರು. ಸೊ ಇವ್ರ ಎದುರುಗಡೆಗೆ ಒಂದು ರೀತಿಯಲ್ಲಿ ಇಲಿ ಇದ್ದಂಗೆ ಇದ್ಬಿಡೋದು, ಬೇರೆಯವ್ರ ಜೊತೆಗೆ ಹುಲಿ ಆದಂಗೆ ಆಗ್ಬಿಡೋದು. ವೀಕೆಂಡಲ್ಲಿ ಇಲಿ, ಸೊ ಮಾಮೂಲಿ ವೀಕ್ ಡೇಸಲ್ಲಿ ಹುಲಿ ಥರ ಆಡೋದು. ಸುದೀಪ್ ಸರ್ ಮುಂದೆ ಅಶ್ವಿನಿ ಗೌಡ, ಈ ಜಾನ್ವಿ ಇವ್ರ ಮುಂದೆ ಎಲ್ಲ ಫುಲ್ ಇಲಿ. ಈ ಕಾವ್ಯ ಗೌಡ, ಸಾರಿ ಕಾವ್ಯ ಶೈವ, ಆಮೇಲೆ ಸ್ಪಂದನ, ರಕ್ಷಿತಾ ಇವ್ರ ಮುಂದೆ ಫುಲ್ಲು ಹುಲಿ. ಈ ಏನು ಇಷ್ಟೇನೆ, ಬರೀ ಮಾತು ಮಾತು ಮಾತು, ಅದು ಬಿಟ್ರೆ ಇನ್ನೇನು ಇಲ್ಲ.
ಸೊ ಇವರಿಗೆ ಕೆಲವೊಂದು ಕ್ಲಾಸ್ಗಳು ಆಗಬೇಕು. ಚಿಕ್ಕದಾಗಾದ್ರೆ ತಗೊಳ್ಳಿ ಅಪ್ಪ, ಅಟ್ಲೀಸ್ಟ್ ಹೋಗ್ಲಿ. ನೀವು ತಗೊಳಲ್ಲ, ಅಷ್ಟೊಂದು ರ್ಯಾಶ್ ಆಗಿ ತಗೊಳಲ್ಲ. ಸೀಸನ್ 9ರಿಂದ ಹಿಂದೆ ತಗೊಂತಿದ್ರಲ್ಲ ಆ ರೇಂಜಿಗಂತೂ ತಗೊಳಲ್ಲ, ಗೊತ್ತು ನಮಗೆ. ಅಟ್ಲೀಸ್ಟ್ ಕ್ವಶನ್ ಮಾಡಿ ಹಿಂಗೆ ಆಗ್ತಿದೆ ಅಂತ. ಆಮೇಲೆ ಅವರು ಅಶ್ವಿನಿ ಗೌಡ ಅವ್ರು ಎಂಥ ಸಾಚ ಅಂತಂದ್ರೆ ಹೇಳ್ತೀನಿ ಕೇಳಿ. ಈ ವೀಕೆಂಡಲ್ಲಿ ಒಂದು SR ರೌಂಡಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಈ ಮನೆಯಲ್ಲಿ ರಕ್ಷಿತಾ ಒಂದು ಕಾರ್ಟೂನ್ ಅಂತ ಏನೋ ಬರುತ್ತೆ. ಓಕೆ, ಹಿಂದೆ ಮುಂದೆ ಆಗಿರ್ಬೋದು ಪದಗಳು, ಓಕೆ ಒಪ್ಸ್ಕೊಳ್ಳಿ. ಏನಂತಂದ್ರೆ ಕಾರ್ಟೂನ್ ಅಂತ ಬರುತ್ತೆ. ಅಲ್ಲಿ ಎಲ್ಲರೂ ಕೂಡ ನೋ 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 ಅಂತಾನೆ ಹಾಕ್ತಾರೆ. ಆಮೇಲೆ ಅಲ್ಲಿ ಅಶ್ವಿನಿ ಅವರು ಕೂಡ ಅಷ್ಟೇನೆ ನೋ ಅಂತಾನೆ ಹೇಳ್ತಾರೆ. ಆ ಪ್ರಶ್ನೆ ಏನಕ್ಕೆ ಬಂತು ಅಂತಂದ್ರೆ ಇದೇ ಅಶ್ವಿನಿ ಗೌಡನೇ ಹೇಳಿರುವಂಥದ್ದು ಕಾರ್ಟೂನ್ ಅಂತ. ಅಲ್ಲಿ ಸುದೀಪ್ ಸರ್ ಕ್ಲಿಯರ್ ಆಗಿ ಹೇಳ್ತಾರೆ ಅದೆಲ್ಲ ನೋ ಅಂತ ಆದ್ಮೇಲೆ ಇಲ್ಲಿ ಒಂದು ದೊಡ್ಡ ಸ್ಟೇಟ್ಮೆಂಟೇ ಕೊಟ್ಬಿಡ್ತಾರೆ, ಅವಳು ಕಾರ್ಟೂನ್ ಅಲ್ಲ ಅಣ್ಣ, ಹಂಗಣ ಹಿಂಗಣ ಹಂಗಣ ಉಂಗಣ ಪುಂಗಣ ಅನ್ಕೊಂಡು ಚೆನ್ನಾಗಿ ಪುಂಗ್ಬಿಡ್ತಾಳೆ. ಅಲ್ಲಿ ಸುದೀಪ್ ಸರ್ ಒಂದು ಹೇಳ್ತಾರೆ, ನಾ ಇಲ್ಲಿ SR no ರೌಂಡಲ್ಲಿ ಕೇಳುವಂಥ ಪ್ರಶ್ನೆಗಳು ಒಂದು ನಿಮ್ಮದೇ ಆದಂಥ ಒಂದು ಸ್ಟೇಟ್ಮೆಂಟ್ ಇರುತ್ತೆ ಅಥವಾ ಜನಗಳ ಒಂದು ಅಭಿಪ್ರಾಯ ಇರುತ್ತೆ. ಸೊ ಇದನ್ನ ನೀವು ಹೇಳಬೇಕು ಆದಾಗ ಅಥವಾ ಎಸ್ ಆರ್ ನೋ ಅಂತ ಹಿಡಿಯೋ ಟೈಮಲ್ಲಿ ಸ್ವಲ್ಪ ಯೋಚನೆ ಮಾಡಿ ಹೇಳಿ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. Because ತಪ್ಪನ್ನ ತಿದ್ಕೊಳ್ಳಿಕ್ಕೆ ಒಂದು ಕೊನೆ ಅವಕಾಶ ಅದು, ಅಟ್ಲೀಸ್ಟ್ ಅಲ್ಲಾದ್ರೂ ತಿದ್ಕೊಳ್ರಮ್ಮ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೋಸ್ಕರ ಹಂಗೆ ಮಾಡಿರೋದು ಅದು SR no round. ಅಲ್ಲೂ ಸುಳ್ಳು ಹೇಳ್ತೀರಾ ಅಂತಂದ್ರೆ ನೀವು ಎಂಥ ಇದು ಅಂತ ಗೊತ್ತಾಗುತ್ತೆ ಅಲ್ಲೇನೆ ವ್ಯಕ್ತಿಗಳು ಅಂತ. ಮಾಡಿರೋ ತಪ್ಪನ್ನ ತಿದ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ. ಇವು ನನ್ನ ವಿಡಿಯೋಸ್ಗಳಲ್ಲೂ ಸುಮಾರು ಕಡೆಗೆ ಕಮೆಂಟ್ಗಳು ಬರ್ತವೆ, ಎಲ್ಲ ಬರ್ತವೆ. ತಪ್ಪು ಅಂತಂದ್ರೆ ನಾನು ನಿಜವಾಗ್ಲೂ ಯಾವುದೇ ಮುಲಾಜಿಲ್ದೇನೆ ಒಪ್ಕೊಂತೀನಿ, ಹೌದು ನನ್ನ ಕಡೆಯಿಂದ ತಪ್ಪಾಗಿದೆ ಅಥವಾ ಈ ಒಂದು ವಿಡಿಯೋದಲ್ಲಿ ಸ್ವಲ್ಪ ಜಾಸ್ತಿನೇ ಮಾತಾಡಿದೀನಿ ಅಂತ ಒಪ್ಕೊಂತೀನಿ. ಅವ್ರು ಹೆಂಗೆ ಅಂತಂದ್ರೆ ಒಪ್ಕೊಳ್ಳಲ್ಲ ಅವರು, ನಾನೇ ಸರಿ, ನಾನು ಮಾಡಿದ್ದೇ ಸರಿ ಅನ್ನೋ ಒಂದು ದೃಷ್ಟಿಕೋನದಿಂದನೇ ಯೋಚನೆ ಮಾಡ್ತಾರೆ ಹೊರತು ಅಪೋಸಿಟಲ್ಲಿ ನಿಂತ್ಕೊಂಡು ಅಥವಾ ಅದನ್ನ ಅಟ್ಲೀಸ್ಟ್ ಶಾಂತವಾದಾಗ ಕೂಲ್ ಆದಾಗ ಹೌದು ನಾನು ಆ ಥರ ಮಾತಾಡಬಾರ್ದಾಗಿತ್ತು, ತಪ್ಪು ಮಾಡಿದೆ ಅಂತ ಒಪ್ಕೊಳ್ಳೋದನ್ನೇ ಅಲ್ಲ ಅದು. ನೋಡೋಣ, ಇಷ್ಟಿತ್ತು ನನ್ನ ಪಾಯಿಂಟ್ಸ್ಗಳು ಈ ಅಶ್ವಿನಿ ಗೌಡ ಜಾನ್ವಿ ಕಾಕ್ರೋಚ್ ಜೊತೆಗೆ ಯಾರ್ಯಾರು ಸ್ವಲ್ಪ ಆಟನ ಇನ್ನೂ ಸುಮ್ಮನೆ ಪಿಕ್ನಿಕ್ಕು ಟೂರ್ ಅನ್ಕೊಂಡಿದಾರಲ್ಲ, ಸೊ ಅವ್ರಿಗೆ ಕ್ಲಾಸ್ ತಗೊಳ್ಳೇಬೇಕು. ಆ್ಯಂಡ್ ಅವ್ರನ್ನ ಎತ್ತಿ ಆಚೆ ಹಾಕಿದ್ರೆ ಬೆಟ್ರು. ಕೂಗಾಡ್ಲಿ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಶಬ್ದಗಳು ಪದ ಬಳಕೆ ಅದು ಮುಖ್ಯ ಆಗುತ್ತೆ. ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ರಜತ್ ಅಂತ ಬಂದಾಗ, ವಿನಯ್ ಗೌಡ ಅಂತ ಬಂದಾಗ ಅವ್ರ ಆಟನ ಸಪೋರ್ಟ್ ಮಾಡ್ದಂಥವನೇ ನಾನು. ವಿನಯ್ ಗೌಡ ಸ್ಟ್ರೇಟ್ ಫಾರ್ವರ್ಡು, ಟ್ಯಾಲೆಂಟ್ ಇತ್ತು, ಚೆನ್ನಾಗಿ ಬರೀತಿದ್ರು ಚಿತ್ರಕಲೆ, ಓಕೆ, ಅವ್ರನ್ನ ಸಪೋರ್ಟ್ ಮಾಡಿದ್ದೀನಿ because ಚೆನ್ನಾಗಿ ಆಟ ಆಡಿದ್ದಾರೆ. ಆ್ಯಂಡ್ ಸಂಗೀತ ಇರೋದಕ್ಕೋಸ್ಕರ ವಿನಯ್ ಗೌಡಗೆ ಆ ಒಂದು ಫೈಟ್ ಮಾಡೋಷ್ಟು ಇದು ಬಂದಿರುವಂಥದ್ದು, ಕಂಟೆಂಟ್ ಸಿಕ್ಕಿರುವಂಥದ್ದು. ಆ್ಯಂಡ್ ರಜತ್ ಅಂತ ಬಂದಾಗ ಆಟ ಸ್ಟ್ರೇಟ್ ಫಾರ್ವರ್ಡ್ ಇದ್ದ, ಏನು ತಪ್ಪು ಅಂದ್ರೆ ತಪ್ಪು ಅಂತ ಹೇಳ್ತಾ ಇದ್ದ. ಬಟ್ ಅಂದು ಕೂಡ ಅಷ್ಟೇ ಕೆಲವೊಂದು ಸ್ಟಾರ್ಟಿಂಗಲ್ಲಿ ಪದ ಬಳಕೆ ರಾಂಗ್ ಆಗಿತ್ತು. ಆಮೇಲೆ ಕೆಲವೊಂದು ಪಾರ್ಶಿಯಾಲಿಟಿಗಳು ಮಾಡ್ದ ಕೊನೆಗೆ. ಸೊ ಅಲ್ಲಿ ಭವ್ಯ ಅಂತ ಬಂದಾಗ, ತ್ರಿವಿಕ್ರಮ್ ಅಂತ ಬಂದಾಗ ಸೊ ಸ್ವಲ್ಪ ಪಾರ್ಶಿಯಾಲಿಟಿ ಆಯಿತು. ಅದು ಬಿಟ್ಟರೆ ಅವರಿಬ್ಬರು ತುಂಬ ಚೆನ್ನಾಗಿ ಆಡಿದ್ದಾರೆ. ಈ ಇದರಲ್ಲೂ ಅಷ್ಟೇ. ಸೊ ಅಶ್ವಿನಿ ಗೌಡ ಮಾತಾಡ್ತಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಡಾಮಿನೇಟ್ ಮಾಡ್ತಿದ್ದಾರೆ, ಎಲ್ಲ ಓಕೆ. ಬಟ್ ಅಗೇನ್ ಪದ ಬಳಕೆ, ಅಗೇನ್ ಅವರ ಒಂದು ವ್ಯಕ್ತಿತ್ವ, ಸೊ ಇಲ್ಲಿ ಮ್ಯಾಟ್ರ್ ಆಗುತ್ತೆ, ಪ್ರಶ್ನೆ ಮಾಡಲೇಬೇಕು. ಓಕೆ, ಸೊ ನನ್ನ ಒಂದು ಅನಿಸಿಕೆನ ಹಂಚ್ಕೊಂಡಿದ್ದೀನಿ. ಈ ಪ್ರಶ್ನೆಗಳೆಲ್ಲ ನಾಳೆ ಕಿಚ್ಚನ ಪಂಚಾಯತಿನಲ್ಲಿ ಬರಲೇಬೇಕು, ಕೆಲವೊಂದಂತೂ ಬಂದೇ ಬರುತ್ತೆ, ಅದರಲ್ಲಿ ಎರಡನೇ ಮಾತೇ ಅಲ್ಲ. ಓಕೆ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.